ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ,
ಸ್ನೇಹಿತರೆ ಇವತ್ತ ಮತ್ತೊಂದು ಉತ್ತರ ಕರ್ನಾಟಕದ ವಿಶೇಷ ರೆಸಿಪಿಯೊಂದಿಗೆ ಬಂದೇವಿ. ಏನ್ ಮಾಮ ಇವತ್ತಿನ ಸ್ಪೆಷಲ್
ಇವತ್ತಿಂದ ಅತಿ ಸ್ಪೆಷಲ್ ಅಂಟಿ.
ಏನದ?
ನಮ್ ಕಡೆ ಹೆಂಗಿದ್ರು ರೊಟ್ಟಿ ಒಂದು ಎರಡು ಉಳ್ದ ಬಿಟ್ಟಿರ್ತಾವಲ್ಲ, ಉಳ್ದಿಂದ ಅವ್ನ ಏನ್ ಮಾಡ್ತೇವೆ ಹೇಳವ, Rotti vaggarane ಹಾಕ್ಬಿಡ್ತೇವೆ.
ಹಾ, ಏನ್ ಮಾಡ್ತೀರಿ?
ಅದಕ್ಕ ಏನಂತಾರ ಅಂದ್ರ ಹಳ್ಳಿ ಒಳಗ ಕುಚ್ಚಿದ ರೊಟ್ಟಿ ಅಂತಾರ, ಕೆಲವೊಬ್ರು ಒಗ್ಗರಣೆ ರೊಟ್ಟಿ ಅಂತಾರ, ಒಬ್ರು ಉಪ್ಪಿಟ್ಟು ಅಂತಾರ, Rotti uppittu.
<laughs> Rotti uppittu ಅಂತಾರ.
ನಾವೀಗ ಮಾಡಾತಿದ್ದ ಕುಚ್ಚಿದ ರೊಟ್ಟಿ ನೋಡಂಟಿ.
ಹಾ, ವಿಶೇಷವಾಗಿ ಕುಚ್ಚಿದ ರೊಟ್ಟಿನ ಅಂದ್ರ ನಮ್ಮ ಹಳ್ಳಿ ಕಡೆ ಅನ್ಕ್ಯಾರ ಹೆಂಗಂದ್ರ ರೊಟ್ಟಿ ಉಳ್ದ ಉಳಿತಾವ ಮಾಡೋದು. ನಮ್ಮ ಉತ್ತರ ಕರ್ನಾಟಕದಾಗ ಮೇನ್ ಜೋಳದ ರೊಟ್ಟಿ ಸ್ಪೆಷಲ್, ಅದ್ರಾಗ ಉಳ್ದ ಉಳಿತಾವ.
ಹ್ಮ್
ಅವ್ನು ಉಳ್ದದ್ ರೊಟ್ಟಿದು ನಾವು ಕೆಡ್ಸಂಗಿಲ್ಲ.
ಕೆಲ್ಸಂಗಿಲ್ಲ ಅವನ್ನ Rotti vaggarane.
<laughs> ಅದ್ರಲ್ಲಿಂದ ವಿಶೇಷವಾಗಿ ಒಂದು ರೆಸಿಪಿ ಮಾಡ್ಕೊಂಡ್ ತಿಂತೇವೆ. ಮತ್ತ ಅದ್ ಹೆಂಗ್ ಮಾಡೋದು ಕುಚ್ಚಿದ ರೊಟ್ಟಿನ ಅನ್ನುವಂಥದ್ದು ಇವತ್ತಿನ ವಿಡಿಯೋದಾಗ ನೋಡ್ಬಿಡೋಣಂತ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಕತ್ತಲ್ಲ, ಇಷ್ಟ ಆದವರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಹೊಸದಾಗಿ ನೋಡೋರೆಲ್ಲ ನಮ್ಮ Raitana Makkalu ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರ್ರಿ ಇವತ್ತ ರೆಸಿಪಿ ಸ್ಟಾರ್ಟ್ ಮಾಡ್ಬಿಡೋಣ.
ಬರ್ರಿ ಸ್ಟಾರ್ಟ್ ಮಾಡೋಣ.
ಲೇಟ್ ಯಾಕೆ ಮಾಡೋದು ಮತ್ತೆ.
<laughs> ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮ್ಯಾಟೊ, ಕರಿಬೇವು, ಕೊತ್ತಂಬರಿ, ಹಂಗ ಉತ್ತರ ಕರ್ನಾಟಕದ ಸ್ಪೆಷಲ್ ಖಡಕ್ ರೊಟ್ಟಿ
ರೊಟ್ಟಿನ ಕರ್ದ್ ತೋರ್ಸಿದ್ವಿ, ಈ ಸರಿ ಮತ್ತೆ ಕುಚ್ಚಿ ತೋರ್ಸಾಕ.
<laughs> ಕುಚ್ಚಿ ತೋರ್ಸುದು, ಕುಚ್ಚಿದ ರೊಟ್ಟಿ ಮಾಡೋದು.
ನಿಮ್ಮ ದೊಡ್ಡವ್ ನೀವದಪ್ಪ ಕೇಳಿಲ್ಲ ನೀವು.
<laughs> ಏ ನಮ್ ದೊಡ್ಡವ್ರ ಯೋದೋಪು ಬಾರಿ ಅವ. ಸೇಮ್ ದೊಡ್ಡವನ ಹೆಂಗ ಅದ ಯೋದೋಪ ಇರ್ಬೇಕಲ್ಲ ಹಂಗ ನಮ್ ದೊಡ್ಡವನ್ನ ಯೋದೋಪ ಮಾಡೋಣ ಮಾದೇವಿ ನಾವು ಒಂದ್ಸರಿ ಅದನ್ನ ಯೋದೋಪನ.
ಯಾರ ಯೋದಪ್ಪ ಮಾಡೋಣಂದ್ರ
ಹಾ,
ನಿಮ್ ದೊಡ್ಡವ ಏನೋ ಬಾಳ್ ಮಾಡ್ತಿದ್ಲಂತದ ನಿನ್ನ ದೊಡ್ಡವನ ಚಿಗವ ಗೊತ್ತಿಲ್ಲ.
ದೊಡ್ಡವನ ಹ್ಮ್
ಬೇರೆ ನಾಷ್ಟಾಕ್ ಏನ್ ಮಾಡಿ ಅಂದ್ರೆ ನಮ್ ದೊಡ್ಡವ ಯುದಪ್ಪ ಮಾಡ್ಯಾಳ ಅಂತ.
ಯೋದೋಪ ಮಾಡ್ಯಾಳ, ಯೋದೋಪ ಮಾಡ್ಯಾಳ. ನಮ್ ದೊಡ್ಡಪ್ಪ ಸಹಿತ ಅಂತಿದ್ನ, ಲೇ ಯೋದೋಪ ಮಾಡ್ಯಾಳ ನಮ್ ದೊಡ್ಡವ. ಅದು ಮೂವತ್ತೈದು ವರ್ಷ ತಿಂದ ನನಗ ಬದುಕಿದ ಎಕ್ಸ್ಪೀರಿಯನ್ಸ್ ಐತಿ, ನನ್ನ ನಾ ಗ್ಯಾರಂಟಿ ಅದ ನಿನಗ ಜೀವಕ್ಕ, ಸುಮ್ಮನೆ ತಿನ್ಬಾ ಅಂತ ಕರೆ ಅವ ಅಣ್ಣಾರ್ನದು.
ನಾನ್ ನಾನ್ ಗ್ಯಾರಂಟಿ ಅಂತ.
ಕಡ್ಲಿ ಗಿಡ ಬೇಸಿಗೆ ಹೌದು, ಮತ್ತೆ ನಾಲ್ಕು ದಿನ ನಾಲ್ಕು ದಿನ ಅನ್ನೋರ್ದ ಮತ್ತೆ ಚಂದ ಆಗೈತಿ. ಜೋಳನೂ ಚಂದ ಕಾಣಕತ್ತವ. ಹ್ಮ್ ಒಂದೊಂದೊಂದೊಂದು ಗನ ಚಂದ ಆಕತಿ ನೋಡಿ ಇದು. ಹ್ಮ್ ಫುಲ್ ಎಲ್ಲ ಎಲ್ಲ ಹೊಲ್ದಾಗೂ ಹ್ಮ್ ಎದ್ದು ಬಿಟ್ಟಿರ್ತೈತಲ್ಲ ಕಡ್ಲಿ. ಎಲ್ಲ ಹೊಲ್ದಾಗೂ ಕಡ್ಲಿನ ಕಡ್ಲಿ ಅವಾಗ.
ರೊಟ್ಟಿ ತಗೊಂಡಾಳ ನಮ್ಮ ಅಂಟಿ. ನಮ್ಮ ಅಂಟಿ ಒಲಿ ಉರಿ ಹತ್ತ ಆಂಟಿ?
ಹತ್ ನೋಡುವ,
ಸಾಧನೆ ಸಾಧನೆ ಆತು.
ಸಾಧನೆ ಆದಂಗ ಆತಿ ಗಾಳ್ಯಾಗ.
ಮತ್ತ ಹೊಲ್ದಾಗ ಒಲಿ ಉರಿ ಹತ್ತೋದಂದ್ರ ಸಾಧನೆ ಮಾಡ್ದಂಗ ಅಂಟಿ ನಾವ್.
ಹ್ಮ್
ಹುಷಾರ್ವಾ ಆಂಟಿ, ನಮಗ್ ಇರಾಕಿ ಒಬ್ಬಾಕಿ ಆಂಟಿ, ಮತ್ ನಮ್ ಕಾಕಾಗ ರೊಟ್ಟಿ ಇಲ್ದಂಗ ಆಕತಿವ.
ಹ್ಞೂ ಯವ್ವ. ಹ್ಞೂ, ನೀ ಇರ್ತೀಯಲ್ಲ ಮಗಳು, ನೀ ಮಾಡು.
ಆದ್ರೂ ಕಾಕಾಗ ನಮ್ ಕೈ ರುಚಿಗಿಂತ್ರನು ಈಗ ನಿಮ್ ಕೈ ರುಚಿ ಹತ್ತಿ ಬಿಟ್ಟಿರ್ತೈತಿ. ಚೇಂಜ್ ಆದ್ರ ಮಕ್ಳ ಮಕ್ಕಳ ಮತ್ತೊಬ್ಬರ ಮನಿಗ್ ಕೊಟ್ಬಿಟ್ರ ಈಗ ಅವ್ರ ಮನ್ಯಾಗ ಇಟ್ಕೊಂಡಿದ್ರ ಹೆಂಗಾರ ಮಾಡ್ತಿದ್ವ್ಯಾ, ಕೊಟ್ಬಿಟ್ರ.
ಆದ್ರೂ ಮಕ್ಕಳು ಅಂದ್ರ ಜೀವ ಅದಾರ ತಗೋರು. ಹ್ಮ್ ಅಟ್ ವಲ್ಲೆ ಅನ್ನಕ್ ಹಿಂಗಂದ್ರ ಹೋದಿಲ್ಲ. ಆತ್ ತಗೋ.
ಹಂಗೇನಿಲ್ಲ, ಮಾಡ್ತೀವಿ ಇಲ್ಲ ಅನ್ನಂಗಿಲ್ಲ.
ಹ್ಮ್
ಆದ್ರೂ ನಮ್ಮ ಅಂಟಿ ಮಾಡ್ದಂಗ ಆಗುದಿಲ್ವಾ ನಮ್ ಕಾಕಾರ್ಗೆ ಅಂತ ಹೇಳಾಕತ್ತೀವ.
ಹೌದೌದು. ದಬ್ರಿ ಇಟ್ಟನಿ, ಈಗ ಫಸ್ಟ್ ಎಣ್ಣೆ ಹಾಕ್ಬಿಡ್ತಾನ ನೋಡು.
ಹ್ಮ್ ಒಗ್ಗರಣೆಗೆ ಎಣ್ಣೆ
ಎಣ್ಣೆ ಒಗ್ಗರಣೆಗೆ ಸಾಸ್ವಿ, ಜೀರ್ಗಿ, ಆಮೇಲೆ ಶೇಂಗಾ ಕಾಳು, ಕಡ್ಲಿಬೇಳೆ, ಉದ್ದಿನಬೇಳೆ. ಶೇಂಗಾ ಕಾಳು ಸ್ವಲ್ಪ ಕೆಂಪಾದ ಕೂಡಲೇ ಈ ಉಳ್ಳಾಗಡ್ಡಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲಾನು ಒಗ್ಗರಣೆಗೆ ಹಾಕ್ಬಿಡೋದು.
ಎಣ್ಣೆಗೆಲ್ಲ ಹಾಕಿ ಉಪ್ಪಿಟ್ಟಿನ ಉಪ್ಪಿಟ್ಟು ಮಾಡ್ದಂಗ ಸೇಮ್.
ಹ್ಮ್ ಉಪ್ಪಿಟ್ಟಿಗೆ ಒಗ್ಗರಣೆ ಹೆಂಗ್ ಹಾಕ್ತೇವಲ್ಲ ಸೇಮ್ ಅದನ್ನ ರೊಟ್ಟಿ ಮಾಡು.
ಹ್ಮ್
ರೊಟ್ಟ್ಯಾಗ ರೊಟ್ಟಿ ಹಾಕೋದು ನಾವು ಮ್ಯಾಲ ರವಾದ ಬದ್ಲಿ.
ಯಾವ ಹೋಟೆಲ್ ಒಳಗೂ ಸಿಗುದಿಲ್ವಾ ಇದ ಆಂಟಿ ಸ್ಪೆಷಲ್
ಇಲ್ಲ, <laughs> ಯಾವ ಹೋಟೆಲ್ನಾಗೂ ಸಿಗದಂತ ರೆಸಿಪಿ ನಾವು ಮಾಡತ್ತೇವೆ ನೋಡಿ ಇವತ್ತು. ಉತ್ತರ ಕರ್ನಾಟಕದ ಸ್ಪೆಷಲ್.
ರೊಟ್ಟಿ. ರೊಟ್ಟಿ ತಿಂದವರೆಲ್ಲ ಗಟ್ಟಿ ಅಂತ ಹೇಳಿ ಹಂಗ Rotti vaggarane ಮಾಡ್ಕೊಂಡ್ ತಿಂದವರೆಲ್ಲ ಗಟ್ಟಿ.
ಹ್ಮ್ ಗಟ್ಟಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ರಿ.
ಆಂಟಿ ಡಬ್ರಿ ಎಷ್ಟ್ ಡಾನ್ಸ್ ಮಾಡ್ಸಾತೀವ.
ಹ್ಮ್ ಇಲ್ಲ ನೋಡ, ಅದು ಕುಣಾಕ ಬಿಡ್ತತಿ ಇವತ್ತು ಯಾಕ.
ನಾವು ಒಲಿ ತಗೊಂಡ್ವಿ, ಒಲಿ ಗಾಂವ್ ಹತ್ಲಿಲ್ಲ ನಮಗ, ಮತ್ತು ಇದಕ್ಕ ಬಂದಿವ್ ನಾವ.
<laughs> ನಮ್ ಲೋಕಲ್ ಒಲಿಗೆ ಬಂದ್ವಿ.
ಹಾ, ಅವು ಸ್ವಲ್ಪ ದಬರಿ ಹೊಳ್ಯಾಡಕತ್ ಬಿಡ್ತಾವ.
ಹ್ಮ್ ಈಗೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾತಿದಕ್ಕ ನೀರ್ ಹಾಕ್ತಾನ ನೋಡ್.
ಹ್ಮ್ ಹ್ಮ್ ಆಯ್ತು.
ಸ್ವಲ್ಪ ಕುದಿ ಬರ್ಲಿ ನೀರು, ಅಲ್ಲಿ ಮಟ ಬಾಯಿ ಮುಚ್ಚಿಟ್ಬಿಡ್ತಾನೆ.
ಹ್ಮ್ ಹ್ಮ್
ಮಾದೇವಿ, ನೀರಂತೂ ಈಗ ಹೆಸ್ರು ಬರೋ ಮಟ ಏನಿಲ್ಲ ಕೆಲಸ.
ಹ್ಮ್
ಈಗ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ <laughs> ಯಾಕಿಲ್ವಾ ಇವನ್ನ ಮುರಿ ಮುನ್ಸ
ನಗಿ ಯಾಕೆ ಬಂತಂಟಿ ನಿನಗ? ಭಾಳ ಅಂದ್ರ ನೀವು ಭಾಳ ಅಳಾಕತ್ತಿದ್ರಲ್ಲ, ನೋಡಾತಿದ್ನಲ್ಲ ಅದಕ್ಕ.
<laughs> ಹಿಂಗ ಹೊಗಿನ ಭಾಳ ಬರಾತತಿ, ಗಾಳಿಗೆ ವಿಚಿತ್ರ ಹೊಗಿ ಆಗತತಿ.
ಹ್ಮ್ ಹೌದು.
ಈಗ ಒಂದ್ ರೊಟ್ಟಿ ತಗೊಂಡೇವಲ್ಲ, ಇವನ್ನ ಸಣ್ಣಾಗಿ ಮುರಿಯೋದ್ ನೋಡುವ.
ಹ್ಮ್ ಹ್ಮ್ ಅಂದ್ರ ಡ್ರೈ ಆಗಿ ಒಗ್ಗರಣೆ ಹಾಕ್ಬೋದು.
ಡ್ರೈ ಆಗಿ ಸಣ್ಣಾಗಿ ಮುರಿದು ಚಾಟ್ ಗಟೆ ಗತೆ ಆಕತಿ.
ಚಾಟ್ ಗತಿ ಆಕತಿ, ಮ್ಯಾಲ ಹಸಿ ಉಳ್ಳಾಗಡ್ಡಿ.
ಅವಲಕ್ಕಿ ಅಥವಾ ಚಾಟ್ ತಿಂತಿರ್ತೇವಲ್ಲ, ಆ ಸೇಮ್ ಆಕತಿ, ಮಸ್ತ್ ಆಕತಿ.
ಹ್ಮ್
ನಾವ್ ಏನ್ ಮಾಡಿದ್ರು ಮಸ್ತ್ ಆಕತಿ ನೋಡುವ.
ಹಿಂಗ್ ಹಿಂಗ್ ಮಾಡಿದ್ರಂತೂ ಉಪ್ಪಿಟ್ಟು ತಿನ್ನಂಗ ಆಕ್ಕೇತಿ.
ಉಪ್ಪಿಟ್ಟು ತಿನ್ನಂಗ ಆಕತಿ ಇದು ಸೇಮ್. ಹ್ಮ್ ಆತ್ ನೋಡಿ, ಹಿಂಗ ಇಷ್ಟ ಸಣ್ಣಾಗಿ ಮುರಿದ್ ಬಿಟ್ರ ಮುಗೀತಿಗ.
ಪಳ ಪಳ ಪಳ. ಹ್ಮ್
ಇವಾಗ ಅದು ಹೆಸ್ರು ಬರ್ಲಿ.
ಹೆಸರು ಬರೋದಿಷ್ಟಕ್ಕನ ಹಾಕ್ಬಿಡೋಣ.
ಹ್ಮ್ ಹಾಕ್ಬಿಡುದು ಇವನ್ನ.
ಹ್ಮ್
ಮಾದೇವಿ, ಹೆಸ್ರು ಬಂತವ, ಕುದಿಯಾಕತ್ತತ್ ನೀರೆಲ್ಲ.
ಹ್ಮ್ ಹ್ಮ್ ಯಾಕತ್ತ ಹಾಕ್ಬಿಡುವ ಹಂಗಾರ ರೊಟ್ಟಿನ.
ಹ್ಮ್ ಎಲ್ಲ ರೊಟ್ಟಿ ಒಂದ್ ಹಾಕ್ಬಿಟ್ರೆ ಒಗ್ಗರಣಿ ಕುಚ್ಚಿದ ರೊಟ್ಟಿ ರೆಡಿ.
ಶುಡು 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 ಕುಚ್ಚಿದ ರೊಟ್ಟಿ. ರೊಟ್ಟಿ ಉಳ್ದಾಗ ಹೆಂಗ್ ಮಾಡ್ಬಿಡ್ಬೇಕು ನೋಡ್ವಾ.
ಹಿಂಗ್ ಮಾಡ್ಬಿಟ್ರ ಇದು ಒಂಥರ ಯಾವ ಉಪ್ಪಿಟ್ಟಿಗೂ ಕಡಿಮೆ ಇರಂಗಿಲ್ಲ, ಇನ್ನೂ ಉಪ್ಪಿಟ್ಟಿಗಿಂತ ಟೇಸ್ಟ್ ಆಕತಿ ಅದು.
ಮನಿ ಮಂದಿ ಎಲ್ಲ ಇಷ್ಟ ಪಟ್ಕೊಂಡ್ ತಿನ್ನುವಂತ ಈಸಿ ರೆಸಿಪಿ.
ಹ್ಮ್
ಏನಾರ ಮನಿ ಸಾರ್ಸೋ ಹೊತ್ನ್ಯಾಗ ಅರ್ಜೆಂಟಿಗೆ ಏನ್ರ ತಿನ್ಬೇಕು ಅನಸ್ದಾಗ ಒಬ್ಬೊಬ್ರು ಪಲಾವು ಅಥವಾ ಅನ್ನ ಸಾರು ಇಷ್ಟ ಪಡ್ತಿರಂಗಿಲ್ಲ, ಅವ್ರಿಗೆ ರೊಟ್ಟಿ ಕೊಟ್ಟಂಗ ಅಕ್ಕಿ ಆಗ್ತಿರ್ತತಿ ಮತ್ತು ಬಿಸಿದ್ ಕೊಟ್ಟಂಗ ಆಗ್ತಿರ್ತತಿ.
ಹಾ, ಮನ್ಯಾಗ ಬದ ಕೆಲಸ ಬಾಳ ಇದ್ದಾಗ ಮನ್ಯಾಗಂತೂ ಈ ರೊಟ್ಟಿ ಇರ್ತಾವ ನಮಗ. ಹ್ಮ್
ಮಾಡ್ಬೇಕು ನೋಡ್ರಿ. ಪಾಪ ಇವತ್ತ ನಮ್ಮ ಅಂಟಿಗೆ <laughs> ಬಲಿ ಯಾರ ಎಷ್ಟು ತ್ರಾಸ್ ಕೊಡಾಕತ್ತೈತಿ.
ಇನ್ನು ಮೂಡ್ ಗಾಳಲ್ಲ ಏಕ ಇಷ್ಟು ಇರೋದ ಇದು.
ಹ್ಮ್ ಪಾಪ ಅಂಟಿ.
ಮಾದೇವಿ, ಕುಚ್ಚಿದ ರೊಟ್ಟಿ ಅಂತೂ ರೆಡಿ ಆಕತಿ.
ಹ್ಮ್
ಒಂದಿಟ ಉಮ್ಗೊಳ್ಬೇಕು, ಅದಕ್ಕೆ ಪಳ ಪಳ ಕುದಿಯಾಕತ್ತತಿ.
ಪಳ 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 ಕುದಿಯಾಕತ್ತಲ್ಲ. ಹ್ಮ್ ಹ್ಮ್
ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕ್ತಾನ. ಇದು ಕುದ್ದು ಸ್ವಲ್ಪ ಕೆಳಗೆ ಇಳಿಬಿಟ್ವಿ ಅಂದ್ರ
ಆಂಟಿ ಇದ್ರ ಜೊತೆ ಏನ್ ಹಾಕೊಂಡ್ ತಿನ್ನೋದ್? ಬರೇ ಕುಚ್ಚಿ ರೊಟ್ಟಿ ಅಷ್ಟ ತಿನ್ನೋದ ನಿಮ್ಮ ಮನ್ಯಾಗ?
ಏ ಇಲ್ವಾ, ಇದು ಸುಡ್ ಸುಡ್ದಿದ್ದಾಗ ಈಗ ಜಸ್ಟ್ ಬಿಸಿ ಇದ್ದಾಗ ತಿಂತಿರ್ತೇವಲ್ಲ, ತುಪ್ಪ ಹಾಕೊಂಡ್ ತಿನ್ಬೇಕಾ ಮಸ್ತ್ ಆಕತಿ.
ಹ್ಮ್ ಹ್ಮ್
ಇಲ್ಲ ಸ್ವಲ್ಪ ಆರೇತ ಅಂತಂದ್ರ ಮೊಸರು ಹಾಕೊಂಡ್ ತಿನ್ಬೇಕು.
ಹ್ಮ್
ಮೊಸರು ಬಿಟ್ಟು ಬೇರೆ ಏನ ಕಾಂಬಿನೇಷನ್ ಆಗಂಗಿಲ್ಲ ನೋಡಿ ಇದಕ್ಕ.
ಹೌದಾ?
ಹ್ಮ್
ಹ್ಮ್
ಈಗ ಇದನ್ನ ಇಳಿ ಇಟ್ಬಿಡ್ತಾನಿ, ಅದು ಸ್ವಲ್ಪ ಉಮ್ಗೊಳ್ಬೇಕ ಅದ ಅಂದ್ರ ತಿನ್ನಾಕ ಗಾಂವಕ.
ಹ್ಮ್ ಹ್ಮ್
ಸ್ವಲ್ಪ ಉಮ್ಗೊಳ್ಳಿ.
ಬಾಯ್ ಮುಚ್ಚಿಬಿಡ್ರಿ.
ಮಾದೇವಿ, ನಾ ಹೇಳಿಲ್ಲ ಸ್ವಲ್ಪ ಇಮರ್ಕೊಂತತ್ವ ಅದಂತೇಳಿ, ಎಲ್ಲ ಇಮರ್ಕೊಂಡತ್ ನೋಡ, ಉಮ್ಕೊಂಡತಿ.
ಹ್ಮ್ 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 ಹ್ಮ್
ಈಗ ಬಡ ಬಡ ಹೆಗಲ್ ಒಂದು ಬಿಡ್ತಾನು.
ತೊಳೆದು ನೈವೇದ್ಯ ಒಂದು ಮಾಡಿಬಿಡ್ರಿ.
ಹ್ಮ್ ಕುಚ್ಚಿದ ರೊಟ್ಟಿ ಭಾರಿ ಟೇಸ್ಟ್.
ಗವಿ ಕಲ್ಲಪ್ಪಜ್ಜ, ಗುಡ್ಡದ ಕರೆಮ್ಮ, ಉಡ್ಸಮ್ಮ, ಬಾಣ್ತೆಮ್ಮ, ಶಿವಳ್ಳಿ ದುರ್ಗಮ್ಮ, ಗಾಳಿದೇವ, ಮಳಿದೇವ ಎಲ್ಲಾ ದೇವ್ರಿಗೂ ನೈವೇದ್ಯ ಮುಟ್ಲಿ. ಹ್ಮ್
ಎಲ್ಲ ಕುಚ್ಚಿದ ರೊಟ್ಟಿ ಹೋಗ್ಬೇಕೆ ತಿನ್ನಕತ್ತಿಯಲ್ಲ.
ಏ ಬಾ ನೀನು ಕರ್ನ್ವಾ, ಮತ್ ನಾ ನೀ ದೌಡ್ ಬರೋಲ್ಲ, ವಿಡಿಯೋ ಮಾಡ್ತಾನೆ ಅಂತ ನಿಂತಿ, ಅದಕ್ಕೆ ನಾ ತಿನ್ನಾಕತ್ತೆ.
ಹ್ಞೂ, ಮಸ್ತ್ ಆಗೈತಲ್ಲ.
ಹ್ಮ್
ಹ್ಞೂ, ಭಾರಿ ಆಗೈತಿ ನೋಡಿ. ಟೇಸ್ಟ್ ಅಂತೂ ಭಾರಿ ಸೂಪರ್ ಆಗೈತಿ.
ಭಾರಿ ಆಗೈತ್ ಮದೇವ್. ಹ್ಮ್ ಹಾಕೋತಾನೆ, ಮೊಸರು ಹಾಕೊಂಡ್ರೆ ಭಾರಿ ಟೇಸ್ಟ್ ಆಕತ್ತಿದ.
ಹ್ಞೂ, ಮೊಸರು ಏನ್ರ ಹಾಕೋಬೇಕ್ರಿ ಇಲ್ಲ ಅದಕ್ಕೆ? ಹ್ಞೂ ಹ್ಞೂ
ಅಗದಿ ಬಿಸಿ ಬಿಸಿ ಇರತ್ಲ, ಅವಾಗ ತುಪ್ಪದ ಕೊಡೋ ಕಾಂಬಿನೇಷನ್ ಭಾರಿನಾ.
ಹ್ಞೂ
ಈಗ ಸ್ವಲ್ಪ ಲೈಟಾಗಿ ಸ್ವಲ್ಪ ಆರ್ತು ಅಂತಂದ್ರೆ ಮೊಸರ ಬೇಷ್ ಇದಕ್ಕ.
ಹೊಲ್ದಾಗ ಜಲ್ದಿ ಆರ್ತೈತಲ್ಲ.